ಸೊ ಈಗ ಒಂದು gundukallu, ಅದಕ್ಕೆ ಆಟೋಮೆಟಿಕ್ ಶಕ್ತಿ ಹೆಂಗಿರುತ್ತೆ ಅದು ಯಾವ ಥರ?
ಅದು ಪೂಜೆ ಮಾಡ್ತಾ ಮಾಡ್ತಾ ಶಕ್ತಿ ಬರುತ್ತೆ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಅಲ್ಲಿ ಒಂದು ಹುತ್ತ ಇರುತ್ತೆ, ಆವಾಗಲೇ ನೀವು ಕೇಳಿದ್ರು ಹುತ್ತ ಇರುತ್ತೆ, ಸರ್ಪ ಇರುತ್ತೆ, ಒಂದು ಸಣ್ಣದಾಗಿಟ್ಟು ಪೂಜೆ ಮಾಡ್ತಾವ್ರೆ ಅಂತೇಳಿ.
ಹ್ಞೂ
ಅದಕ್ಕಿರುವಂಥ ಶಕ್ತಿ ಒಂದು vigraha ಮಾಡಿದಾಗ ಬರಲ್ಲ.
ಹೌದಾ?
vigraha ಮಾಡಿದಾಗ ಶಕ್ತಿ ಬರ್ಬೇಕಂದ್ರೆ ಅಲ್ಲಿ ಯಾವ ಜಾಗದಲ್ಲಿ ಅವ್ರು ಒಂದು ಗುಂಡು ಕಲ್ಲೋ ಒಂದು ಸೈಜ್ ಕಲ್ಲೋ ಏನೋ ಒಂದಿಟ್ಟು ಪೂಜೆ ಮಾಡ್ತಿರ್ತೀರಿ ಹಿಂದಿನ ಕಾಲದಿಂದ, ಅದೇ ಜಾಗದಲ್ಲಿ ದೇವಸ್ಥಾನ ಮಾಡಬೇಕು.
ಹ್ಞೂ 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 ಓಕೆ.
ಆ ಕಲ್ಲನ್ನ ಕೆಳಕ್ ಹಾಕ್ಬೇಕು. ಆ ಕಲ್ಲನ್ನ ಕೆಳಕಾಕಿ ಅದ್ರ ಮೇಲೇನೆ ಪೀಠ ಇಟ್ಬಿಟ್ಟು ದಿಂಡು ಕಟ್ಟಿ ಪೀಠ ಇಟ್ಬಿಟ್ಟು ಅದ್ರ ಮೇಲೇನೆ ಇವಾಗ ಮಾಡಿರೋಂಥ vigraha ನ ಎಲ್ಲಾ ಥರ ಭೂತಾಳೆ ಗಿಡಮೂಲಿಕೆಗಳು ಎಲ್ಲ ಹಾಕಿ, ಗೋರಂಜನ ಆಗಿರ್ಬೋದು, ಕಸ್ತೂರಿ ಆಗಿರ್ಬೋದು, ಪುನುಗು ಆಗಿರ್ಬೋದು, ಪ್ರತಿಯೊಂದ್ ಥರ ಐಟಮ್ ಹಾಕ್ಬಿಟ್ಟು ಪ್ರತಿಷ್ಠಾಪನೆ ಮಾಡಬೇಕು.
ಹ್ಞೂ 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 ಹ್ಞೂ
ಪ್ರತಿಷ್ಠಾಪನೆ ಮಾಡಿದಾಗ ಆ ಪವರು ಇದಕ್ಕೆ ಟಚ್ ಆಗ್ತಾ ಇರುತ್ತೆ
ಹೊಸ್ದಾಗಿ ಮಾಡಿರೋ ಮೂರ್ತಿಗೆ.
ಮೂರ್ತಿಗೆ.
ಹ್ಞೂ
ಅದಕ್ಕೂ ಇಷ್ಟು ದಿನ ಅನ್ನೋದು ಬೇಕು.
ಹ್ಞೂ ಹ್ಞೂ
ಒಂದು ದೇವಸ್ಥಾನ ಕಟ್ಟಿದ ತಕ್ಷಣ ನಿಮಗೆ ರಿಸಲ್ಟ್ ಸಿಗಲ್ಲ, ಯಾವತ್ತೂ ರಿಸಲ್ಟ್ ಸಿಗಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಒಂದು ದೇವ್ರನ್ನ ನೀವು ಪ್ರತಿಷ್ಠಾಪನೆ ಮಾಡಿದ ಒಂದನೇ ದಿನಕ್ಕೆ ಒಂದು ದಿನದ ಮಗು
ಹ್ಞೂ ಸೊ ಅದು ದಿನಪತಿ ದಿನಪತಿ ಮೇಲೆ ಅಲ್ಲಿ ಶಕ್ತಿ ತುಂಬುತ್ತೆ, ಕೆಲಸಗಳು ಜಾಸ್ತಿ ಆಗುತ್ತೆ.
ಹ್ಮ್ ಕೆಲ್ಸ ಕೆಲ್ಸಗಳು ಆತವೆ. ಪ್ಲಸ್ ಇನ್ನೊಂದೇನಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸ್ತೀವಿ, ಒಂದು ದೇವಸ್ಥಾನ ಮಾಡಿದ್ಮೇಲೆ ಆ ದೇವ್ರುಗಳ್ನು ನಮ್ಮ ಮಕ್ಕಳಾಗಿ ನಾವು ಸಾಕ್ಬೇಕು.
ಹ್ಞೂ
ಒಂಬತ್ತು ವರ್ಷ ಸಾಕಾದ್ಮೇಲೆ ಒಂಬತ್ತು ವರ್ಷ ಆದ್ಮೇಲೆ ಅವರು ನಮ್ಗೆ ತಂದೆ ತಾಯಿ ಆಗ್ಬಿಡ್ತಾರೆ, ನಾವಾಗ ಮಕ್ಕಳಾಗ್ಬಿಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕಣ್ಣು ಮುಚ್ಚಿರೋ ತರ ಇತ್ತು, ಈಗ ಓಪನ್ ಮಾಡಿರೋ ತರ ಕಣ್ಣಾಗಿದೆ.
ಅದು ಓಕೆ ಓಕೆ. ಆ ಥರ ಒಂದು ಶಿಲೆ ಒಳಗಡೆ ಅದು ರೂಪ ಕಂಡಿದೆ.
ಹೌದು ಹೌದು, ಫೋಟೋ ಇದೆ ನನ್ನ ಹತ್ರ, ಇದೆ ಫೋಟೋ ಇದೆ.
ಹ್ಞೂ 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 ಇದೆಯಾ? ಅದು ನಮಗೆ ಕಳಿಸ್ಕೊಡಿ.
ಹ್ಮ್
ಸೊ ಆ ಥರದ್ದು ಒಂದು ವಿಡಿಯೋ ತೋರಿಸೋಣ.
ಹ್ಮ್
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.
ನಮಸ್ತೆ ಸರ್.
ಈಗ ಕೆಲವೊಂದಷ್ಟು ಮೋಹಿನಿ ಕೇಸುಗಳು, ಅದು ದುಷ್ಟ ಶ ಅಂದರೆ ಆತ್ಮಗಳಿಗಿಂತ ಇನ್ನೂ ಹೆಚ್ಚಾಗಿರೋ ಶಕ್ತಿಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಕೇಸ್ಗಳು ನೀವು ಅಟೆಂಡ್ ಮಾಡಿದ್ದೀರಾ.
ಹೌದು ಸರ್, ಖಂಡಿತ
ಸೊ ಇವುಗಳನ್ನ ಹೆಂಗೆ ರಿಸಲ್ಟ್ ಕೊಟ್ಟಿದ್ದೀರಾ? ಬಂದ ತಕ್ಷಣ ಹೆಂಗಿದು ಇದು ಇದೇ ಸಮಸ್ಯೆ ಅಂತ ಪತ್ತೆ ಮಾಡ್ತೀರಾ?
ಸರ್. ಸರ್ ಈಗ ಏನಂತ ಹೇಳಿದ್ರೆ ಅವರು ಬರ್ತಾರೆ, ಬಂದಾಗ ಅವ್ರು ಏನು ಮಾಡ್ತಾರೆ, ಓಪನ್ ಆಗಿ ಹೇಳ್ಬಿಡ್ತಾರೆ ನಮ್ಮ ಹತ್ರ, ನಮಗೆ ಗಾಳಿ ಐತೆ, ಫೋನ್ ಫೋನಲ್ಲೇ ಹೇಳ್ಬಿಡ್ತಾರೆ, ನಮಗೆ ಗಾಳಿ ಐತೆ, ನಮ್ಗೆ ದೆವ್ವ ಹಿಡ್ಕೊಂಡೈತೆ, ಅದು ಹಿಡ್ಕೊಂಡೈತೆ, ನಿಮ್ಗೆ ಹುಚ್ಚು ಹಿಡ್ಕೊಂಡೈತೆ, ಯಾವ ದೆವ್ವನೂ ಇಲ್ಲ ಏನಿಲ್ಲ, ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ, ನಿಮಾನ್ಸ್ಗೆ ಹೋಗಿ, ನರದ ಸಮಸ್ಯೆಗಳಾಗಿರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಈ ಸ ಭಾಳ ಕೋಲ್ಡ್ ಆದಾಗೂ ನರ ಸಮಸ್ಯೆಗಳು ಬರ್ತವೆ ಒಬ್ಬೊಬ್ಬರಿಗೆ, ಮತ್ತು ಭಾಳ ಡ್ರಿಂಕ್ಸ್ ಮಾಡೋರ್ಗೂ ನರ ಸಮಸ್ಯೆಗಳು ಬರ್ತವೆ.
ಹ್ಞೂ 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 ಹ್ಞೂ
ಈ ಥರ ಎಲ್ಲ ಸಮಸ್ಯೆಗಳಿರ್ತವೆ. ಫಸ್ಟು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ, ಅಲ್ಲಿ ಏನೂ ಇಲ್ಲ ನಾರ್ಮಲ್ಲು ಅಂದಾಗ ಬನ್ನಿ.
ಹ್ಞೂ ಹ್ಞೂ
ಬಂದು ದೇವಸ್ಥಾನದೊಳಗಡೆ ಕಾಲಿಡ್ತಿದ್ದಂಗೆ ಅದೆಂಥ ಗಾಳಿ ಪೀಡೆ ಪಿಶಾಚಿದ್ರು ಓಡೋಗುತ್ತೆ.
ಹ್ಞೂ ಹ್ಞೂ
ದೆವ್ವ ದೆವ್ವ ಅಂದ್ಕೊಂಡು ಯಾಕೆ ಒಂದು ಮನುಷ್ಯನ ದೇಹನ ಹಿಂಸಿಸ್ತೀರಾ ಅಂತೇಳಿ ನಾನು ಬೈತೀನಿ.
ಹ್ಞೂ ಓಕೆ.
ಅದಕ್ಕಿಲ್ಲ ನೀವು ಹೇಳ್ತೀರಾ, ನಮಗೆ ಕಷ್ಟ ನಾವು ಅನುಭವಿಸ್ತಾ ಇರೋದು ನಮಗೆ ಗೊತ್ತು, ಈ ಥರ ಎಲ್ಲ ನಮ್ಗೆ ಹೇಳ್ತಾರೆ.
ಹ್ಞೂ ಹ್ಞೂ
ಆವಾಗ ಹೇಳಿದಾಗ ನೀನೇನು ಮಾಡೋದು, ಅವರು ನಾವು ಹೇಳೋದು ಅವ್ರು ಕೇಳುವಂಥ ಮನಸ್ಥಿತಿ ಇರಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನೋ ಒಂದು ದೆವ್ವ, ಇಲ್ಲ ಯಾವುದೋ ಒಂದು ದೇವ್ರು ಬರುತ್ತೆ, ಇಲ್ಲ ದೆವ್ವ ಬರುತ್ತೆ, ಇಲ್ಲ ದೇವ್ರು ಬರುತ್ತೆ, ಇದೇ ಒಂದು ರಿಸಲ್ಟು.
ಹ್ಞೂ ಹ್ಞೂ
ಆವಾಗ ಬಂದ ಮೇಲೆ ಇಲ್ಲಿ ನಮಗೆ ಗೊತ್ತಾಗುತ್ತೆ ಅವ್ರಿಗೆ ದೆವ್ವ ಇರಲ್ಲ, ಅವರು ಮನೆ ದೇವ್ರನ್ನ ಮರ್ತಿರ್ತಾರೆ.
ಹ್ಞೂ ಹ್ಞೂ ಓಕೆ.
ಆ ಮನೆ ದೇವರು ಇವ್ರ ಮೇಲೆ ಬರುತ್ತೆ, ಸುಮ್ಮನೆ ಬಂದು ಹಿಂಸಿಸೋದು, ಗರ್ಜಿಸೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು ಮಾಡುತ್ತೆ.
ಹ್ಞೂ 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 ಹ್ಞೂ
ಇವ್ರೇನು ಮಾತಾಡಲ್ಲ. ಅವಾಗ ಏನು ಮಾಡ್ತಾರೆ ಇವರು, ದೆವ್ವ ಅನ್ಕೊಂಡ್ಬಿಡ್ತಾರೆ.
ಅಂದರೆ ಅದು ಮಾತಾಡಿದ್ದಿದ್ರೆ ಗೊತ್ತಾಗ್ಬಿಡ್ತಾ ಇತ್ತು.
ಹಾ, ಮಾತಾಡಲ್ಲ. ಅದು ಮುನೇಶ್ವರನ ಕಾಟ ಇದ್ರೆ ಗಾಳಿಯಾಗೂ ಬರ್ತಾನೆ, ಮಾಟ ಮಂತ್ರ ಆಗಿ ಬರ್ತಾನೆ, ದೆವ್ವ ಆಗಿ ಬರ್ತಾನೆ, ಭೂತ ಆಗಿ ಬರ್ತಾನೆ, ಕುಟ್ಟಿ ಚೇತನ ಆಗಿ ಬರ್ತಾನೆ, ಇನ್ನೊಂದಾಗಿನೂ ಬರ್ತಾನೆ, ಎಲ್ಲ ಥರ ಪ್ರಯೋಗ ಆಗಿ ಬರ್ತಾನೆ.
ಹ್ಞೂ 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 ಹ್ಞೂ
ಮೇಯ್ನು ಮುನೇಶ್ವರನ ಕಾಟ ಇದ್ರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದ್ರೆ ಮುನೇಶ್ವರನ್ನ ಮರ್ತಿರ್ತಾರೆ.
ಓಕೆ.
ಮುನೇಶ್ವರನ
ಸಾಮಾನ್ಯವಾಗಿ ಮುನೇಶ್ವರನ್ನ ಪೂಜೆ ಮಾಡೋರು ತುಂಬ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಹೊರಗಡೆನೂ ತುಂಬ ಜನ ಮಾಡ್ತಾರೆ ಪೂಜೆ.
ಹೌದು. ಹ್ಮ್
ಈ ಮುನೇಶ್ವರನ ಪೂಜೆ ಇದು ಕೆಲವೊಬ್ಬೊಬ್ಬರಿಗೆ ನಮ್ಮ ಒಂದು ಕುಟುಂಬಕ್ಕೆ ಇವರು ರಕ್ಷಣೆ ಅಂತ ಅವರು ನಂಬ್ಕೊಂಡೇ ಇರ್ತಾರೆ. ಬಟ್ ಆ ಕುಟುಂಬಗಳಲ್ಲೇ ಸಮಸ್ಯೆಗಳಾಗ್ತಾ ಇರ್ತವೆ ಕೆಲವೊಂದು ಸರಿ.
ಹೌದು
ಸೊ ಇವರು ಬಂದು ಅಲ್ಲೇನು ಸರಿಯಾದ ಪದ್ಧತಿಗಳು ಮಾಡ್ತಾ ಇಲ್ಲ ಅಂತನಾ, ಇಲ್ಲ ಇವರೇ ಏನಾದರೂ ಅವ್ರ ತಪ್ಪುಗಳನ್ನ ತಿದ್ದಬೇಕು, ಇಲ್ಲ ಅವ್ರಿಗೆ ತೊಂದರೆ ಕೊಡಬೇಕು ಅಂತ ಏನಾದರೂ ಅವ್ರಿಗೆ ಅರಿವು ಬರಲಿ ಅಂತ ಏನಾದರೂ ಹಿಂಸೆ ಕೊಡ್ತಾರಾ?
ಸರ್. ಹಾಗೆ ಹಿಂದಿನ ಕಾಲದ ವಿಚಾರ ಬಂದ್ರೆ ಯಾವುದೂ ದೊಡ್ಡ ದೇವಸ್ಥಾನಗಳಿರ್ಲಿಲ್ಲ ಅಲ್ವಾ?
ಹ್ಞೂ ಹ್ಞೂ
ಆಗಿನ ಕಾಲದಲ್ಲೆಲ್ಲ ಏನು ಅವರೊಂದು ಜಮೀನಿರುತ್ತೆ, ಆ ಜಮೀನಲ್ಲಿ ಏನು ಮಾಡ್ತಿದ್ರು, ಒಂದು ಸಣ್ಣದಾಗಿ ಒಂದು ಕಲ್ಲಿಟ್ಟು ಒಂದು ಚಪ್ರ ಹಾಕೋ ಏನೋ ಮಾಡಿ ಮನೆಗೊಂದು ದೇವ್ರು ಬೇಕಲ್ಲ ಅಂತೇಳಿ ಮುನೇಶ್ವರ ಮುನಿಯಪ್ಪ ಅಂತೇಳಿ ಪೂಜೆ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಪೂಜೆ ಮಾಡ್ಕೊಂಬಿಟ್ಟು ಹಾಗೆ ಅಲ್ಲಿ ಪಕ್ಕದಲ್ಲಿ ಒಂದು ಏಳು ಕಲ್ಲು ಇಟ್ಬಿಟ್ಟಿದ್ದಾನೆ, ಅವ್ರ ಅಕ್ಕಂಗಿದಿರು ಏಳು ಜನ ಅಕ್ಕಂಗಿದಿರು ಅಂತೇಳಿ ಅವರೊಂದು ಸ್ಥಾಪನೆ ಮಾಡ್ಬಿಟ್ಟು ವರ್ಷಕ್ಕೊಂದೇ ಸರಿ ಉಗಾದಿ ಆದ್ಮೇಲೆ ಹೊಸ್ತಡ್ಕೋ, ಇಲ್ಲಾಂದ್ರೆ ದಸರಾ ಹಬ್ಬ ಹಬ್ಬ ಆದ್ಮೇಲೆ ಹೊಸ್ತಡ್ಕೋಗೋ, ಇಲ್ಲ ಶಿವರಾತ್ರಿ ಹಬ್ಬ ಆದ್ಮೇಲೆ ಹೊಸ್ತಡ್ಕೋಗೋ, ಈ ಥರ ಮಾಡೋರು ಅವರು.
ಹಾಂ ಹಾಂ ಹ್ಞೂ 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 ಹ್ಞೂ
ಮತ್ತೆ ಅವ್ರ ಮಾ ಹಿಂದಿನ ಕಾಲದಲ್ಲಿ ಏನು ವಾರಕ್ಕೊಂದೇ ದಿನ ಸ್ನಾನ, ಶನಿವಾರ ಮಾತ್ರ.
ಹ್ಞೂ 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 ಹ್ಞೂ
ಆವಾಗ ವೆಂಕಟರಮಣ ಸ್ವಾಮಿ ತಿರುಪತಿ ಒಂದಿತ್ತು, ತಿರುಪತಿ ವೆಂಕಟರಮಣ ಸ್ವಾಮಿಗೆ ಪೂಜೆ ಮಾಡೋರು.
ಹ್ಞೂ
ಒಂದು ಮುಡ್ಪಂತಿಕ್ಕೋರು, ಒಂದು ಏಳು ರೂಪಾಯಿ ಐದು ರೂಪಾಯಿ ಒಂದು ರೂಪಾಯಿ ಹಾಕೋರು.
ಹೌದು.
ಅವತ್ತೊಂದಿನ ಮಾತ್ರ ದೀಪ ಹಚ್ಚೋರು, ಅವತ್ತೊಂದಿನ ನಾನ್ ವೆಜ್ ತಿಂತಿರ್ಲಿಲ್ಲ, ಮಾಡ್ಕೊಳ್ಳೋ.
ಹ್ಞೂ
ಮಿಕ್ಕಿದ ದಿನ ಎಲ್ಲ ಬೆಳಗ್ಗೆ ಹೋಗೋರು ಹೊಲಕ್ಕೆ, ಅವ್ರದ್ದೇನೋ ಕಷ್ಟಾರ್ಜಿತ ಅವರು ಜೀವ ಇದು ಹೊಲದಲ್ಲಿ ಕೆಲಸ ಮಾಡೋರು.
ಹ್ಞೂ ಹ್ಞೂ
ಸಾಯಂಕಾಲ ಬರೋರು, ಏಳು ಗಂಟೆ ಅಷ್ಟರಲ್ಲಿ ಅಡುಗೆ ಮಾಡ್ಬಿಡೋರು, ಏಳು ಗಂಟೆಗೆಲ್ಲ ಬಾಗ್ಲಾಕೊಂಡು ಮಲ್ಕೊಂಡ್ಬಿಡೋರು.
ಹ್ಞೂ
ಯಾಕಂದ್ರೆ ಅವಾಗ ಲೈಟ್ ಇರಲಿಲ್ಲ, ಟಿ ವಿಗಳಿರಲಿಲ್ಲ, ಏನಿರಲಿಲ್ಲ ಅಲ್ವಾ?
ಹೌದು. ಹ್ಞೂ
ಆದರೆ ಈಗಿನ ಕಾಲದಲ್ಲಿ ರಾತ್ರಿ ಹನ್ನೆರಡು ಗಂಟೆ ಆದರೂ ಮೊಬೈಲ್ ಇಟ್ಕೊಂಡು ಇನ್ಸ್ಟಾಗ್ರಾಮ್ ನೋಡ್ತಾ ಇರ್ತಾರೆ, ಫೇಸ್ಬುಕ್ಗಳು ನೋಡ್ತಾ ಇರ್ತಾರೆ, ಆನ್ಲೈನು.
ನಿದ್ದೆ ಬರೋದಿಲ್ಲಲ್ಲ, ಯಾಕಂದರೆ ಈಗ ಅವರು ಮಲ್ಕೊಬೇಕಂತ ಪ್ರಯತ್ನ ಪಟ್ಟರು ಈಗಿನವ್ರಿಗೆ ಏಳು ಗಂಟೆಗೆ ಎಂಟು ಗಂಟೆಗೆ ನಿದ್ದೆ ಬರೋಲ್ಲ.
ಹ್ಮ್ ಆದ್ರೆ ಆ ಹಿಂದಿನ ಕಾಲದಲ್ಲಿ ಅದೇ ವಿಚಾರಕ್ಕೆ ಬರ್ತೀನಿ.
ಹಾಗಾಗಿ ಅದು ಅಭ್ಯಾಸಗಳು.
ಹಿಂದಿನ ಕಾಲದಲ್ಲಿ ಕಾಯಿಲೆ ಅನ್ನೋದು ಇರ್ಲಿಲ್ಲ.
ಹ್ಞೂ
ಕ್ಷಯ, ಇದು ಯಾವ್ದಾದ್ರು ಕ್ಷಯ ರೋಗ ಅನ್ನೋದಿತ್ತು. ಅಂದ್ರೆ ಏನಾದ್ರು ಟಿ ಬಿ ಅದೊಂದು ಕಾಯಿಲೆ ಇತ್ತು.
ಹ್ಞೂ ಹ್ಞೂ
ಅದ್ರಲ್ಲಿ ಯಾರೋ ಕೋಟಿ ಜನದಲ್ಲಿ ಒಬ್ರು ಬರ್ತಿದ್ರು, ಎಲ್ಲಾರ್ಗೂ ಬರ್ತಿರ್ಲಿಲ್ಲ.
ಹ್ಞೂ ಹೌದು.
ಹಂಗ್ ಬಂದವ್ರಿಗೆ ಊರಿ ಮನೆಯಿಂದ ಆಚೆ ಊರಿಂದ ಆಚೆ ಇಕ್ತಿದ್ರು, ಯಾವ್ದಾದ್ರು ಒಂದು ದೇವಸ್ಥಾನದಲ್ಲೋ ಇನ್ನೊಬ್ರಿಗೋ.
ಇಲ್ಲ ಕಾಲ್ರ ಈ ಥರ ಏನಾದರೂ. ಹೌದು. ಹ್ಞೂ
ಅವ್ರನ್ನ ನೋಡ್ಕೊಂಡು ಸೇವೆ ಮಾಡೋರ್ಗೆ ಅವ್ರದ್ದೇನಾದ್ರು ದೇವಸ್ಥಾನ ಇದ್ರೆ ಅವ್ರಿಗೆ ಬರ್ಕೊಡೋದು.
ಹ್ಞೂ
ಯಾಕಂದ್ರೆ ನಮ್ದೇ ಆ ರೀತಿ ಆಗೈತೆ, ಹ್ಮ್ ಹಂಗಿರೋದ್ರಿಂದ ಹೇಳ್ತಿದೀವಿ ಅಷ್ಟೇನೆ.
ಹ್ಞೂ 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 ಹ್ಞೂ
ಬರ್ಕೊಡೋದು, ಇಲ್ಲಾಂದ್ರೆ ಅವ್ರದ್ದೇನೋ ಜಮೀನು ಇದ್ರೆ ಒಂದಿಷ್ಟು ಎಕರೆ ಅಂತೇಳಿ ಅವ್ರಿಗೆ ಕೊಡೋದು, ಬರೆಯೋದು. ಬರೀ ಮಾತಲ್ಲಿ ಆಗ ಕೊಡ್ತಿದ್ರು. ಇವಾಗೆಲ್ಲ ಬರೀ ಒಂದು ಪತ್ರಗಳು, ಈ ಖಾತೆ ಆ ಖಾತೆ ಈ ಖಾತೆ ರಿಜಿಸ್ಟರ್ ಮಾಡ್ಕೊಡು ಅನ್ನೋದೆಲ್ಲ ಬರುತ್ತೆ.
ಹ್ಞೂ
ಆಗಿನ ಕಾಲದಲ್ಲಿ ಬರೀ ಮಾತಲ್ಲೇನೆ ಇದಿತ್ತು, ಬೆಲೆ ಇತ್ತು.
ಹೌದು, ಮಾತಿಗೆ ಬೆಲೆ ಇತ್ತು. ಹ್ಞೂ ಈಗ ಬಲಿ ಕೊಡ್ತಾರೆ ಕೆಲವೊಂದು ಕಡೆ ಮುನೇಶ್ವರ ಸ್ವಾಮಿಗೆ. ಈಗ ಬಲಿ ಸ್ವಾಮಿಗಳು ಕೆಲವೊಂದು ಸರಿ ಅವರು ಸಸ್ಯಾಹಾರಿ ಅನ್ನೋ ಥರ ಕಾಣಿಸ್ಕೋತಾರೆ, ಇನ್ನೊಂದು ಕಡೆ ಬಲಿ ತೊಗೊತಾರೆ ಅನ್ನೋ ಥರ ಕಾಣಿಸುತ್ತಾರೆ. ಯಾಕೆ ಈ ಥರ ವ್ಯತ್ಯಾಸ ಐತೆ
ಸರ್? ಈಗ jade muneshwara swamy ಅವ್ರಿಗೆ ಲಿಂಗ ಇದೆ, ಶಿವನ ಪ್ರತಿರೂಪನೇ jade muneshwara swamy. ಮೊದಲನೇದಾಗಿ ಮುನೇಶ್ವರ ಅಂತೇಳಿ ಉದ್ಭವ ಆಗಿರೋದೇ jade ಮುನೇಶ್ವರ. ಆ jade muneshwara ಸ್ವಾಮಿಗೆ ಯಾವುದೇ ಕಾರಣಕ್ಕೂ ಬಲಿ ಇಲ್ಲ. ಆದ್ರೆ ಸ್ವಲ್ಪ ಜನ ಏನ್ ಮಾಡ್ತಾರೆ, ಅವ್ರ ಮುನೇಶ್ವರ ಬಂದು ಕಾರದ ಮುನೇಶ್ವರ ಆಗಿರ್ತಾನೆ, ಆದ್ರೆ ಇವ್ರೇನ್ ಅನ್ಕೊಂತಾರೆ jade ಮುನೇಶ್ವರ jade ಮುನೇಶ್ವರ jade ಮುನೇಶ್ವರ ಅನ್ಕೊಂಡು ಈ ಕಡೆ ಸೀನು ಇಕ್ತಾ ಇರ್ತಾರೆ, ಈ ಕಡೆ ಬಲಿನೂ ಕೊಡ್ತಾ ಇರ್ತಾರೆ. ಆದ್ರೆ ಅಲ್ಲಿ ಅವ್ರಿಗೆ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇರುತ್ತೆ, ಆದ್ರೆ ಅವ್ರಿಗೆ ಅರಿವಾಗ್ತಿರಲ್ಲ. ಯಾಕಂದ್ರೆ ನನ್ನ ಹತ್ರ ನನ್ನ ಹತ್ರ ಎಷ್ಟೋ ಕೇಸ್ಗಳು ಬಂದೈತಿ.
ಯಾವ ಥರ ಅದನ್ನು ಸ್ವಲ್ಪ ಬಿಡಿಸಿ ತಿಳಿಸಿ.
ಹ್ಮ್ ಅವರು ಹೆಂಗೆ ಅಂತಂದ್ರೆ ಈಗ ದೇವಸ್ಥಾನ ಮಾಡಿರ್ತಾರೆ, ದೇವರು ಕಣ್ಣು ಮುಚ್ಚದಂಗೆ ಕೂತ್ಬಿಟ್ಟಿರ್ತಾನೆ. ಯಾಕಂದ್ರೆ ಅಲ್ಲಿ ಬಲಿ ಕೊಡ್ತಾ ಇರ್ತಾರೆ. ಪ್ಲಸ್ ಇನ್ನೊಂದೇನಂತಂದ್ರೆ ಕರೆಕ್ಟಾಗಿ vigraha ಮಾಡಿಸಿರಲ್ಲ, ಮತ್ತೆ ದೇವ್ರ pratishtapae ಟೈಮಲ್ಲಿ ಅದಕ್ಕೆ ಆದ ಒಂದು ರೀತಿ ನೀತಿ ಇದೆ. ಇಷ್ಟು ಭೂತಾಳೆಗಳಾಕ್ಬೇಕು, ಇಷ್ಟು ಗಿಡಮೂಲಿಕೆಗಳಾಕ್ಬೇಕು, ಪಾದರಸಗಳಾಕ್ಬೇಕು, ಮತ್ತೆ ಅದಕ್ಕೆ ಆದಂತ ನವರತ್ನಗಳಾಕ್ಬೇಕು, ತುಂಬಾ ವ್ಯವಸ್ಥೆ ಐತೆ. ಅದಕ್ಕೆ ಇಷ್ಟು ಭೂತಾಳೆ, ಇಷ್ಟು ಗಿಡಮೂಲಿಕೆ, ಇಷ್ಟ ಇಷ್ಟೇ ಇದು ಇಷ್ಟೇ ಪ್ರಮಾಣ ಅನ್ನೋದು ಐತೆ ಅದಕ್ಕೆ. ಚಿನ್ನ, ಬೆಳ್ಳಿ, ತಾಮ್ರ, ಕೊಬ್ಬಣ ಎಲ್ಲ, ಸ್ಟೀಲು ಎಲ್ಲ ಹಾಕ್ಬೇಕು. ಐದು ಥರ ರತ್ನಗಳಾಕ್ಬೇಕು, ಮುತ್ತುಗಳಾಕ್ಬೇಕು, ಎಲ್ಲ ಐತೆ pratishtapae ಟೈಮಲ್ಲಿ. ಅವ್ರು ಹಾಕಲ್ಲ. ಗುಲ್ಗಂಜಿಗಳಾಕ್ಬೇಕು, ತಾವರೆ ಬೀಜ ಹಾಕ್ಬೇಕು, ಪ್ರತಿಯೊಂದು ವಿಚಾರಗಳೈತೆ pratishtapae ವಿಚಾರಗಳಲ್ಲಿ. ದೇವ್ರುಗಳಿಗೆ ಹಾಕಲ್ಲ. ದೇವ್ರುಗಳು ಹಾಕಲ್ಲ ಅಂದಾಗ ಏನಾಗುತ್ತೆ, ದೇವ್ರಿಗೆ ಪವರ್ ಇರಲ್ಲ. ಆವಾಗ ಯಾವನ ಹತ್ರ ಆದ್ರೂ ಹೋಗ್ಬಿಟ್ಟು ನನಗೇನೋ ಅವ್ರ ಮೇಲೆ ಹೊಟ್ಟೆ ಉರಿ, ನಾನು ನನ್ನ ಹತ್ರ ನಾನೇ ಹೋಗ್ಬಿಟ್ಟು ಇನ್ನೊಬ್ಬನ ಹತ್ರ ಮಂತ್ರವಾದಿ ಹತ್ರ ಹೋಗ್ತೀನಿ. ಹೋಗ್ಬಿಟ್ಟು ಅವ್ರ ದೇವಸ್ಥಾನ ಮಾಡ್ಬಿಟ್ಟವ್ರೆ, ಏನಿರ್ಬೋದು ಎತ್ತಿರ್ಬೋದು, ಏ ಆ ದೇವಸ್ಥಾನ ದೇವರು ಪೂಜೆ ಮಾಡ್ಕೊಂಡೋದ್ರೆ ಅವ್ರು ಉದ್ಧಾರ ಆಗ್ಬಿಡ್ತಾರೆ ಅಂತ ಅವ್ನೇನೋ ಒಂದು ದುಡ್ಡು ಕೇಳೋಕೋ ಇನ್ನೊಂದಕ್ಕೋ ಏನೋ ಒಂದು ಹೇಳ್ತಾನೆ. ಹೇಳ್ಬಿಟ್ಟು ಏನು ಮಾಡ್ತಾನೆ, ಅವಾಗ ಅಲ್ಲಿ ಏನು ಮಾಡ್ತಾರೆ, ಇವಂದೆಲ್ಲ ಅವಾಗಲೇ ಹೇಳ್ದಂಗೆ ಐಟಮ್ ತರ್ಸ್ಕೊಂತಾರೆ. ಅಲ್ಲಿ ದೇವರು ದೇವ್ರನ್ನ ಕಟ್ಟಿಲ್ಲ, ಇವನ್ ಕಡೆ ಜ್ಞಾನ ಇಲ್ದಂಗೆ ಸೆಂಟ್ರಿಗೆ ಒಂದು ಕಾಂಪೌಂಡ್ ಹಾಕಿರ್ತಾರೆ. ಅವ್ನು ಯಾವಾಗ ಅವನು ಕರೆಕ್ಟಾಗಿರೋ ಜಾಗದಲ್ಲಿ ಹೋಗಿ ಪರಿಹಾರ ಮಾಡ್ಕೊಂತಾನೆ, ಆಗ ಕಾಂಪೌಂಡ್ ಹೊಡೆದೋಗುತ್ತೆ. ಅವಾಗ ಭಗವಂತ ಅವನ ಹತ್ರಕ್ಕೆ ಬರ್ತಾನೆ, ಅವಾಗ ಸಮಸ್ಯೆ ಬಗೆಹರಿಯುತ್ತೆ.
ಈಗ ಇದರಲ್ಲಿ ಪ್ರತಿಷ್ಠಾಪನೆದು ಈಗ ಒಂದು ದೇವ್ರನ್ನ ಕೂರಿಸ್ಬೇಕಾದ್ರೆ ಇವೆಲ್ಲ ಒಂದಷ್ಟು ಪ್ರೋಸೆಸ್ಸು ನೀವು ಹೇಳಿದ್ದು ಪ್ರತಿಷ್ಠಾಪನೆಗೆ ಬೇಕು ಅಂತ. ಅವು ಹಾಕಿದ್ರೇ ಅಲ್ಲಿ ಒಂದು ಶಕ್ತಿ ಬರುತ್ತೆ, ಜೀವಕಳೆ ಬರುತ್ತೆ, ದೇವ್ರದ್ದು ಒಂದು ಕೆಲಸ ಆಗುತ್ತೆ ಅಂತ. ಕೆಲವೊಂದು ಜಾಗಗಳಲ್ಲಿ ಏನು ಪ್ರತಿಷ್ಠಾಪನೆ ಇರೋದಿಲ್ಲ. ಯಾವುದೋ ಒಂದು ಹೊಲದಲ್ಲಿ ಒಂದು ಬೇವಿನ ಮರನೋ ಇಲ್ಲ ಒಂದು ಹುತ್ತನೋ ಇಲ್ಲ ಯಾವುದೋ ಒಂದು ಕಲ್ಲು, ಈ ಒಂದು ಕಲ್ಲುಗಳು ಉದ್ಭವ ಮೂರ್ತಿಗಳಾಗಿ ಕಾಣುವಂಥದ್ದು, ಆಟೋಮೆಟಿಕ್ ಶಕ್ತಿ ಅಲ್ಲಿ ಬಂದುಬಿಟ್ಟಿರೋವಂಥದ್ದು. ಮತ್ತು ಅಲ್ಲಿ ಯಾವ ಪ್ರತಿಷ್ಠಾಪನೆ ಇರೋಲ್ಲ, ಏನೂ ಇರೋಲ್ಲ. ಅಲ್ಲಿ ಕೆಲಸಗಳು ಒಂದೊಂದ್ಸರಿ ಪವರ್ಗಳಾಗ್ತಾ ಇರ್ತವೆ. ಇದಕ್ಕೆ ಇದಕ್ಕೆ ಏನು ವ್ಯತ್ಯಾಸ?
ಅದಕ್ಕೆ ಹೇಳ್ತೀನಿ ಕೇಳಿ. ಈಗ ಒಂದು ಕಲ್ಲಿಟ್ಟು ಪೂಜೆ ಮಾಡಿದ್ರೆ, ಎಲ್ಲೋ ಒಂದು ರೋಡಲ್ಲಿ ಸೈಜ್ ಕಲ್ಲೋ ಒಂದು ಗುಂಡು ಕಲ್ಲೋ ತೊಗೊಂಬಂದು ಇಡ್ತೀವಿ, ಇಟ್ಟು ಪೂಜೆ ಮಾಡಿದ್ರೆ ಅದಕ್ಕೆ ತೌಸಂಡ್ ಪರ್ಸೆಂಟ್ ರಿಸಲ್ಟ್ ಇರುತ್ತೆ ಇರುತ್ತೆ.
ಇರುತ್ತೆ ಓಕೆ.
ಯಾಕಂದ್ರೆ ಹಿಂದಿನ ಕಾಲದಿಂದ ನಡ್ಕೊಂಡ್ ಬಂದಿರುವಂತ ರೀತಿ ನೀತಿ ಧರ್ಮ ಅದು. ಆದ್ರೆ ನೀವೊಂದು vigraha ಮಾಡಿಸ್ತೀರಾ, ಯಾವುದು ಒಂದು ಕಲ್ಲು, ಕೃಷ್ಣ ಕಲ್ಲು ಅನ್ಕೊಳ್ಳಿ ಎಕ್ಸಾಂಪಲ್, ಕೃಷ್ಣ ಕಲ್ಲು. ಆ ಕೃಷ್ಣ ಕಲ್ಲಿಗೆ ಸಾವಿರ ಏನು ಕೋಟಿ ಏಟ್ ಬಿದ್ದಿರುತ್ತೆ, ಉಳಿ ಪೆಟ್ಟು ಬಿದ್ದಿರುತ್ತೆ. ಅಷ್ಟು ಪೆಟ್ಟು ಬಿದ್ದ ಮೇಲೂ ಬೆಂಕಿ ಗಿಂಕಿ ಎಲ್ಲ ತಾಗಿರುತ್ತೆ, ಮಳೆ ನೀರು ಬಿಸಿಲು ಎಲ್ಲದರಲ್ಲೂ ಅದು ಇದಾಗಿರುತ್ತೆ. ಕೊನೆಯದಾಗ ಅದಕ್ಕೊಂದು ರೂಪ ಬರುತ್ತೆ, ಬೊಂಬೆ ರೂಪ. ಆ ರೂಪ ಬಂದ ಮೇಲೆ ನಾವೇನ್ ಮಾಡ್ತೀವಿ, ಒಂದ್ ಹೆಸರು ಅಂತ ಅನ್ಬಿಟ್ಟು ಒಂದು pratishtapae ಮಾಡ್ತೀವಿ. ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರು, ಚಿನ್ನದ ತಗಡು, ಹಿಂದಿನ ಚಕ್ರ ದೊಡ್ಡದು ಇಷ್ಟು ದಪ್ಪ, ಒಂಬತ್ತು ಇಂಚು, ಆರು ಇಂಚು, ಮೂರು ಇಂಚು, ನಾಲ್ಕು ಇಂಚು, ಎರಡು ಇಂಚು, ಒಂದ್ ಇಂಚು ಈ ತರ ಎಲ್ಲ ಮಾಡಿ ಚಿನ್ನದ ತಗಡು ಮಾಡಿ ಅದ್ರಲ್ಲಿ ಒಂದು ಲಿಖಿತ ಮಾಡಿ ಹಾಗೆಲ್ಲ ಸ್ಥಾಪನೆ ಮಾಡ್ತಿದ್ರು. ಅವಾಗೂ ಅಷ್ಟೇ ಎಷ್ಟೋ ಹಳೆ ಕಾಲದ ದೇವಸ್ಥಾನಗಳು ಇವತ್ತಿನ ದಿನ ತೆರವು ಮಾಡಿದಾಗ ದೇವರ ಕೆಳಗಡೆ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಎಷ್ಟೋ ಸಿಕ್ಕಿರೋ ಅಂತದ್ದು ಐತೆ.
ಕೆಲವೊಂದು ಅದಕ್ಕೋಸ್ಕರನೇ ಕೆಲವೊಂದು ಹಳೆ ದೇವಸ್ಥಾನಗಳನ್ನ
ಎಷ್ಟೋ ಸಿಕ್ಕಿರೋ ಅಂತವು ರಿಸಲ್ಟ್ಗಳೈತೆ, ಸುಮ್ ಸುಮ್ನೆ ಸಿಗಲ್ಲ. ಆ ತರ ಎಲ್ಲ ಇದ್ದಾಗ ದೇವ್ರಿಗೆ ಅಲ್ಲಿ ಒಂದು ಪವರ್ ಅನ್ನೋದು ಬರ್ತಾ ಇರುತ್ತೆ, ಪವರ್ ಅನ್ನೋದು ಬರ್ತಾ ಇರುತ್ತೆ ಕೆಳಗಡೆಯಿಂದ. ಇವಾಗ ಏನು ಇಲ್ಲ, ಒಂದು ನಾರ್ಮಲ್ ಒಂದು ದೇವಸ್ಥಾನ ಇರುತ್ತೆ, ಆ ದೇವ್ರಿಗೆ ಏನು ಇವ್ರು ಮಾಡಿಲ್ಲ. ಒಂದ್ ಡೈಮಂಡ್ ಎಲ್ಲಾದ್ರೂ ಸಿಗ್ತಾ ಏನೋ ಅವ್ರು ಪರ್ಚೇಸ್ ಮಾಡೋ ಏನೋ ಆ ಡೈಮಂಡ್ ಒಂದು ಎತ್ಕೊಂಡು ಹೋಗ್ಬಿಟ್ಟು ನಕ್ಷತ್ರ ತರ ಇರೋ ಡೈಮಂಡ್ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿ vigraha ಕೆಳಗಡೆ ಒಂದು ಇಟ್ಬಿಡ್ಲಿ, ದಿನ ದಿನ ಅಲ್ಲೊಂದು ಪವರ್ ಜಾಸ್ತಿ ಆಗುತ್ತೆ.
ಸೊ ಅದು ಉತ್ಪತ್ತಿ ಆಗುತ್ತೆ
ಉತ್ಪತ್ತಿ ಆಗುತ್ತೆ.
ಸೊ ಇದು vigraha ಅಂದ್ರೆ ನಾವು ಒಂದು ಮೂರ್ತಿನ ಕೆತ್ತನೆ ಮಾಡಿದಾಗ ಒಂದು ಶಿಲೆ ಬಂದು ಭಗ್ನ ಆಗಿರುತ್ತೆ, ಇಲ್ಲ ಅದಕ್ಕೆ ಏಟು ಬಿದ್ದಾಗ ಅದ್ರದ್ದು ರೂಪ ಬದಲಾಗಿರುತ್ತೆ. ಹಾಗಾಗಿ ಅದಕ್ಕೆ ಜೀವಕಳೆ ತುಂಬಬೇಕು.
ಜೀವಕಳೆ ತುಂಬಬೇಕು ಅಂತಂದ್ರೆ ಇವೆಲ್ಲ ಬೇಕು ಸರ್. ನೀನ್ ಚಿನ್ನ ಬೆಳ್ಳಿ ಹಾಕಿದ ತಕ್ಷಣ ಆಗಲ್ಲ, ಗಿಡಮೂಲಿಕೆಗಳು ಬೇಕು. ಇವಾಗ್ಲೂ ನಮ್ಮ ಸಸ್ಯ ಅನ್ನೋದು ಹಳೆ ಕಾಲದಲ್ಲಿ ಸಸ್ಯ ಅನ್ನೋದು ಬಹಳ ಐತೆ. ಪ್ರತಿಯೊಂದು ಬ್ರಹ್ಮ ಭೂತಾಳೆಗಳು ಬೇಕು, ಆಯ್ತಾ? ಪ್ರತಿಯೊಂಥರ ಭೂತಾಳೆಗಳೈತೆ. ಆ ಥರ ದೈವ ಭೂತಾಳೆ ಐತೆ, ಕರಿ ಭೂತಾಳೆ ಐತೆ, ಬಿಳಿ ಭೂತಾಳೆ ಐತೆ, ಚಕ್ರ ಭೂತಾಳೆ ಐತೆ, ರಕ್ತ ಭೂತಾಳೆ ಐತೆ, ಆಯ್ತಾ? ಪ್ರತಿಯೊಂಥರ ಭೂತಾಳೆಗಳೈತೆ ಸರ್. ಹಂಗಾಗಿ ಅದಕ್ಕೆ ಇಷ್ಟೇ ಒಂದು ದೈವ, ಯಾವ ದೈವ, ಹೆಣ್ಣು ದೇವರ ಗಂಡು ದೇವರ ಅನ್ನೋ ವಿಚಾರ ಬರುತ್ತೆ. ಗಂಡು ದೇವ್ರಿಗೆ ಪವರ್ ಸ್ವಲ್ಪ ಕಡಿಮೆ ಹಾಕ್ಬೇಕು.
ಯಾಕೆ
ಯಾಕೆ ಅಂತಂದ್ರೆ ಗಂಡು ದೇವರು ಶಾಂತಿ, ಹೆಣ್ಣು ದೇವರು ರಾಕ್ಷಸರು.
ಓಕೆ, ಅಂದ್ರೆ ಹೆಣ್ಣು ದೇವರು ಇಲ್ಲಿ ಉಗ್ರವಾಗಿರ್ತಾರೆ ಅಂತ.
ಹೌದು. ಈಗ ಮುನೇಶ್ವರ ಅಂದಿದ ತಕ್ಷಣ ಮುನೇಶ್ವರ ಹೋಗಿ ಹೊಡಿಯಲ್ಲ. ಮುನೇಶ್ವರಂಗೆ ಏಳು ಜನ ಅಕ್ಕಂಗಿದಿರ್ತಾರೆ.
ಹೌದು.
ಅವ್ರು ಏಳು ಜನದಲ್ಲಿ ಒಬ್ರಿಗೆ ಹೇಳ್ತಾರೆ, ಹೋಗು ಇಂಥವ್ರಿಗೆ ಹೋಗ್ಬಿಟ್ಟು ಹೊಡೆದ್ಬಿಟ್ಟು ಬಾ, ಹಿಂಗ್ ಮಾಡ್ಬಿಟ್ಟು ಬಂದು ಹಿಂಗ್ ಅನ್ಯಾಯ ಮಾಡೋರೆ ಅಂತೇಳಿ ನನ್ನ ಹತ್ರ ಹಿಂಗ್ ಒಬ್ರು ಬಂದವ್ರೆ, ಹೋಗ್ಬಿಟ್ಟು ಅವ್ರ ಕೆಲಸ ಮಾಡ್ಬಿಟ್ಟು ಬಾ ಅಂತೇಳಿ ಕಳಿಸ್ತಾರೆ ಅವ್ರು. ಅವಾಗ ಹೋಗ್ಬಿಟ್ಟು ಅವ್ರು ಮಾಡ್ಬರ್ತಾರೆ.
ಇಲ್ಲಿ ಮುನೇಶ್ವರ ಸ್ವಾಮಿ ಹೋಗಲ್ಲ, ಜೊತೆನಲ್ಲಿ ಹೆಣ್ಣು ದೇವರುಗಳನ್ನ ಕಳಿಸೋದು.
ಅವ್ರು ಹೋಗಲ್ಲ, ಅವ್ರ ತಂಗಿದಿರು ಇರ್ತಾರೆ. ಒಂದೊಂದು ಮುನೇಶ್ವರಗಳಿಗೆ ಏಳು ಏಳು ಜನ ಇರ್ತಾರೆ ಅಕ್ಕ ತಂಗಿದಿರು. ಅವರಲ್ಲಿ ಈಗ ಸ್ವೀಟ್ ತಿನ್ನೋರು ಇರ್ತಾರೆ, ಖಾರ ತಿನ್ನೋರು ಇರ್ತಾರೆ. ಹಂಗಾಗಿ ಜಡೆ ಮುನೇಶ್ವರಂಗೆ ಬರೋರು ಎಲ್ಲಾರು ಖಾರದ ತಂಗಿರೇ,
ಎಲ್ಲಾರ್ಗೂ ಬಲಿ ಕೇಳ್ತಾರೆ,
ಎಲ್ಲಾರು ಬಲಿ ಕೇಳ್ತಾರೆ. ಅದಕ್ಕೆ ಜಡೆ ಮುನೇಶ್ವರ ಏನ್ ಮಾಡ್ತಾನೆ, ಅವ್ರನ್ನ ಹಿಂದಕ್ಕೆ ಹಾಕ್ಬಿಡ್ತಾನೆ ಯಾವತ್ತೂ.
ಹ್ಮ್.
ಯಾಕಂದ್ರೆ ನಾನು ಸ್ವೀಟು, ನೀನ್ ಖಾರ, ನೀನ್ ಹಿಂದಕ್ಕಿದ್ದು ನಿಂದೇನೈತೆ ನೀನ್ ಇಸ್ಕೋ, ನನ್ ಗಂಟ ನೀನು ಅವ್ರ ಬಗ್ಗೆ ಚಾಡಿ ಎತ್ಕೊಂಡ್ ಬರ್ಬೇಡ ಅಂತ ಅಂದ್ಬಿಟ್ಟು ಅವ್ರನ್ನ ಬಿಟ್ಬಿಡ್ತಾನೆ ಯಪ್ಪ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗೆ.
ಸೊ ಈಗ ಒಂದು gundukallu, ಅದಕ್ಕೆ ಆಟೋಮೆಟಿಕ್ ಶಕ್ತಿ ಹೆಂಗಿರುತ್ತೆ, ಅದು ಯಾವ ಥರ?
ಅದು ಪೂಜೆ ಮಾಡ್ತಾ ಮಾಡ್ತಾ ಶಕ್ತಿ ಬರುತ್ತೆ ಸರ್.
ಹ್ಮ್ ಹ್ಮ್.
ಯಾಕಂದ್ರೆ ಅಲ್ಲಿ ಒಂದು ಹುತ್ತ ಇರುತ್ತೆ, ಆವಾಗಲೇ ನೀವು ಕೇಳಿದ್ರು ಹುತ್ತ ಇರುತ್ತೆ, ಸರ್ಪ ಇರುತ್ತೆ, ಒಂದು ಸಣ್ಣದಾಗಿಟ್ಟು ಪೂಜೆ ಮಾಡ್ತಾವ್ರೆ ಅಂತೇಳಿ.
ಹ್ಮ್.
ಅದಕ್ಕಿರುವಂತ ಶಕ್ತಿ ಒಂದು vigraha ಮಾಡಿದಾಗ ಬರಲ್ಲ.
ಹೌದಾ?
vigraha ಮಾಡಿದಾಗ ಶಕ್ತಿ ಬರ್ಬೇಕಂದ್ರೆ ಅಲ್ಲಿ ಯಾವ ಜಾಗದಲ್ಲಿ ಅವ್ರು ಒಂದು ಗುಂಡು ಕಲ್ಲೋ ಒಂದು ಸೈಜ್ ಕಲ್ಲೋ ಏನೋ ಒಂದಿಟ್ಟು ಪೂಜೆ ಮಾಡ್ತಿರ್ತೀರಿ ಹಿಂದಿನ ಕಾಲದಿಂದ, ಅದೇ ಜಾಗದಲ್ಲಿ ದೇವಸ್ಥಾನ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಆ ಕಲ್ಲನ್ನ ಕೆಳಕ್ ಹಾಕ್ಬೇಕು.
ಓಕೆ.
ಆ ಕಲ್ಲನ್ನ ಕೆಳಕಾಕಿ ಅದ್ರ ಮೇಲೇನೆ ಪೀಠ ಇಟ್ಬಿಟ್ಟು ದಿಂಡು ಕಟ್ಟಿ ಪೀಠ ಇಟ್ಬಿಟ್ಟು ಅದ್ರ ಮೇಲೇನೆ ಇವಾಗ ಮಾಡಿರೋಂಥ vigraha ನ ಎಲ್ಲಾ ಥರ ಭೂತಾಳೆ ಗಿಡಮೂಲಿಕೆಗಳು ಎಲ್ಲ ಹಾಕಿ, ಗೋರಂಜನ ಆಗಿರ್ಬೋದು, ಕಸ್ತೂರಿ ಆಗಿರ್ಬೋದು, ಪುನುಗು ಆಗಿರ್ಬೋದು, ಪ್ರತಿಯೊಂದು ಥರ ಐಟಮ್ ಹಾಕ್ಬಿಟ್ಟು ಪ್ರತಿಷ್ಠಾಪನೆ ಮಾಡಬೇಕು.
ಹ್ಮ್. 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 ಹ್ಮ್.
ಪ್ರತಿಷ್ಠಾಪನೆ ಮಾಡಿದಾಗ ಆ ಪವರು ಇದಕ್ಕೆ ಟಚ್ ಆಗ್ತಾ ಇರುತ್ತೆ
ಹೊಸ್ದಾಗಿ ಮಾಡಿರೋ ಮೂರ್ತಿಗೆ.
ಮೂರ್ತಿಗೆ.
ಹ್ಮ್.
ಅದಕ್ಕೂ ಇಷ್ಟು ದಿನ ಅನ್ನೋದು ಬೇಕು.
ಹ್ಮ್. ಹ್ಮ್.
ಒಂದು ದೇವಸ್ಥಾನ ಕಟ್ಟಿದ ತಕ್ಷಣ ನಿಮಗೆ ರಿಸಲ್ಟ್ ಸಿಗಲ್ಲ, ಯಾವತ್ತೂ ರಿಸಲ್ಟ್ ಸಿಗಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ಒಂದು ದೇವ್ರನ್ನ ನೀವು ಪ್ರತಿಷ್ಠಾಪನೆ ಮಾಡಿದ ಒಂದನೇ ದಿನಕ್ಕೆ ಒಂದು ದಿನದ ಮಗು
ಹ್ಮ್. ಸೊ ಅದು ಬೆಳಿಬೇಕು, ಚಿಕ್ಕದು ಅಂತ.
ಬೆಳಿಬೇಕು.
ಹ್ಮ್.
ಈಗ ಆರು ವರ್ಷ, ಐದು ವರ್ಷ, ಎರಡೂವರೆ ವರ್ಷ, ಮೂರು ವರ್ಷಕ್ಕೆಲ್ಲ ಮಾತಾಡೋ ಮಕ್ಳವ್ರೆ, ಒಬ್ಬೊಬ್ರು ಐದು ವರ್ಷಕ್ಕೆ ಮಾತಾಡೋ ಮಕ್ಳವ್ರೆ.
ಹೌದು.
ಚೆನ್ನಾಗಿ ನಡೆಯೋಂಥವ್ರು ಆರು ವರ್ಷದ ಮೇಲೆ ನಡೆಯೋಂಥ ಮಕ್ಕಳು.
ಹ್ಮ್.
ಅವ್ರಿಗೂ ಒಂದು ಬುದ್ಧಿ ತಿಳುವಳಿಕೆ ಎಲ್ಲ ಬರ್ಬೇಕಂದ್ರೆ ಎಷ್ಟು ವರ್ಷ ಬೇಕು?
ಸಮಯ ಬೇಕು.
ಮ್ಯಾಕ್ಸಿಮಮ್ ಒಂದು ಏಳು, ಎಂಟು, ಒಂಬತ್ತು ವರ್ಷ ಆದ್ರೂ ಬೇಕಾ?
ಬೇಕು.
ಬಂದ್ಮೇಲೆ ತಾನೇ ಅವ್ರಿಗೂ ಬುದ್ಧಿ ಬರುತ್ತೆ.
ಹ್ಮ್.
ಹಾಂ, ನಮ್ಮ ಮನೆಯವರು ನಮ್ಮ ಮನೆಯವ್ರಿಗೆ ಏನೂ ಆಗದೆ ಇರೋ ರೀತಿ ನಾವು ಕಾಯಬೇಕು, ಮತ್ತು ಎಲ್ಲರಿಗೂ ಒಳ್ಳೇದು ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಈ ಥರ ಎಲ್ಲ ಹೆಂಗೆ ಆಲೋಚನೆ ಬರುತ್ತೆ. ದೇವ್ರುಗಳಲ್ಲೂ ಒಂದೊಂದು ಜಾಗದಲ್ಲಿ ಇಷ್ಟು ಟೈಮು, ಗಳಿಗೆ, ದಿವಸ ಅನ್ನೋದು ಇರುತ್ತೆ ಸರ್.
ಹ್ಮ್. ಹ್ಮ್. ಸೊ ಅದು ದಿನಪತಿ ದಿನಪತಿ ಮೇಲೆ ಅಲ್ಲಿ ಶಕ್ತಿ ತುಂಬುತ್ತೆ, ಕೆಲಸಗಳು ಜಾಸ್ತಿ ಆಗುತ್ತೆ.
ಹ್ಞೂ ಕೆಲಸ ಕೆಲಸಗಳು ಆತವೆ. ಪ್ಲಸ್ ಇನ್ನೊಂದೇನಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳನ್ನ ಯಾವ ರೀತಿ ಬೆಳೆಸ್ತೀವಿ, ಒಂದು ದೇವಸ್ಥಾನ ಮಾಡಿದ್ಮೇಲೆ ಆ ದೇವ್ರುಗಳನ್ನು ನಮ್ಮ ಮಕ್ಕಳಾಗಿ ನಾವು ಸಾಕ್ಬೇಕು ಒಂಬತ್ತು ವರ್ಷ.
ಹ್ಮ್. ಓಕೆ. ಓಕೆ.
ಸಾಕಾದ್ಮೇಲೆ ಒಂಬತ್ತು ವರ್ಷ ಆದ್ಮೇಲೆ ಅವರು ನಮಗೆ ತಂದೆ ತಾಯಿ ಆಗ್ಬಿಡ್ತಾರೆ, ನಾವಾಗ ಮಕ್ಕಳಾಗ್ಬಿಡ್ತೀವಿ.
ಹ್ಮ್. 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 ಸೊ ಬಿಗಿನಿಂಗಲ್ಲಿ ಶಕ್ತಿ ಕಮ್ಮಿ ಇರುತ್ತೆ.
ಹ್ಮ್
ಹ್ಮ್. ಈಗ ಭೂತಾಳೆಗಳು ಹೇಳಿದ್ರಿ, ಇದರಲ್ಲಿ ಸುಮಾರು ವೆರೈಟಿ ವೆರೈಟಿ ಭೂತಾಳೆಗಳು.
ಹ್ಮ್ ಹೌದು ಸರ್.
ಈ ಭೂತಾಳೆಗಳು ಏನಕ್ಕೆ ಬಳಸ್ತೀರಾ?
ಸರ್, ಭೂತಾಳೆಗಳು ಏನಕ್ಕೆ ಬಳಸ್ತೀವಿ ಅಂದ್ರೆ ಪ್ರತಿಷ್ಠಾಪನೆಗೆ, ಮತ್ತೆ ಮನೆ ಒಳಗಡೆ ದಿಗ್ಬಂಧನಕ್ಕೆ, ಮಾಟಮಂತ್ರ ಮಾಡಿರ್ತಾರಲ್ಲ ದಿಗ್ಬಂಧನಕ್ಕೆ ಬಳಸ್ತಾರೆ, ಮತ್ತೆ ಯಂತ್ರಕ್ಕೆ ಬಳಸ್ತಾರೆ, ಅದಕ್ಕೂ ಬಳಸ್ತಾರೆ.
ಹ್ಮ್. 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 ಹ್ಮ್.
ಪ್ಲಸ್ಸು ಕೆಟ್ಟದ್ ಮಾಡೋಕ್ಕೂ ಬಳಸ್ತಾರೆ,
ಹ್ಮ್. ಹ್ಮ್.
ಕೆಟ್ಟದ್ ಮಾಡೋಕ್ಕೂ ಬಳಸ್ತಾರೆ.
ಹ್ಮ್.
ನಾವು ಯಾವುದು ಕೆಟ್ಟದ್ ಮಾಡಲ್ಲ, ಕೆಟ್ಟದ್ ಮಾಡಿದ್ರೆ ಏನೋ ಪರಿಹಾರ ಮಾಡ್ತೀವಿ ಅಷ್ಟೇ.
ಹ್ಮ್. ಸೊ ನೀವು ಕೊಡೋ ಪರಿಹಾರ ಯಾವ ಥರ ಇರುತ್ತೆ, ಅದು ಅದ್ರ ಬಗ್ಗೆ ತಿಳಿಸ್ಬಿಡಿ.
ನಾವು ಹೇಗೆ ಅಂತಂದರೆ ಈಗ ಒಬ್ಬೊಬ್ಬರು ಫ್ಯಾಮಿಲಿಗೆಲ್ಲ ಮಾಡಿರ್ತಾರೆ, ಮನೆಗೆಲ್ಲ ದಿಗ್ಬಂಧನ ಮಾಡಕ್ಕೆ ಕೊಡ್ತೀವಿ, ಮನೆಗೆ ಒಂದು ಚಕ್ರ ಕೊಡ್ತೀವಿ, ನಾಲ್ಕು ಮೂಲೆಗೆ ದಿಗ್ಬಂಧನ ಚಕ್ರ, ಅದ್ರ ಜೊತೆಗೆ ತಡೆ ಅನ್ನೋದು ಇದು ಮಾಡ್ತೀವಿ.
ಹ್ಮ್. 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 ಹ್ಮ್.
ಅದು ಮಾಡಿ ಅದು ಒಂದು ಐದು ಥರ ತಡೆ ಬರುತ್ತೆ, ಅದೆಲ್ಲ ಹೊಡಿತೀವಿ.
ಹ್ಮ್. ಹ್ಮ್.
ಮ್ಯಾಕ್ಸಿಮಮ್ ಒಂದು ಕುಟುಂಬಕ್ಕೆ ತಡೆ ಹೊಡಿಬೇಕಂದ್ರೆ ಮೂರಿಂದ ನಾಲ್ಕು ಅವರ್ ಬೇಕು.
ಯಾಕೆ ಅಷ್ಟು ಟೈಮ್?
ಕಾಟೇರಮ್ಮನ ಕಡೆಯಿಂದ ಹೂವು ಬರಬೇಕು, ತಡೆ ಹೊಡಿಯಲ್ಲ.
ಹೂವು ಬರೋ ಗಂಟೆ ತಡೆ ಹೊಡೆಯೋದಿಲ್ಲ.
ಯಾವ ಥರ ಹೂವು ಕೊಡೋದು ಅವರು? ಇದು ಯಾವ ಥರ ಪದ್ಧತಿ?
ಅವ್ರಿಗೆ ಏಳು ಥರ ಹೂವು ತರಿಸಿರ್ತೀವಿ.
ಹ್ಞೂ
ಐದು ಥರ ಹೂವು ಅವ್ರಿಗೆ ಅಲಂಕಾರ ಮಾಡಿರ್ತೀವಿ.
ಹ್ಞೂ
ಇನ್ನೆರಡು ಥರ ಹೂವು ತೊಟ ಬಿಚ್ಚಿಬಿಟ್ಟು ಸುಮ್ಮನೆ ಹಿಂಗೆ ಇಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ತಲೆ ಮೇಲೆ ಇಷ್ಟು, ಮತ್ತು ಎದೆ ಮೇಲೆ ಇಷ್ಟು, ಈ ಕೈ ಮೇಲೆ ಇಷ್ಟು, ಈ ಕೈ ಮೇಲೆ ಫುಲ್ಲಾಗಿ ಜೋಡಿಸಿರ್ತೀವಿ.
ಹ್ಞೂ
ಸುಮ್ಮನೆ ಹಿಂಗೆ ಅಂದರೆ ಬಿದೋಗೋ ಥರ ಇರುತ್ತೆ ಹೂವು.
ಹ್ಞೂ
ಆ ಥರ ಹೂವು ಆಯಮ್ಮ ಹಾಗೆ ಹಿಡ್ದಿಟ್ಟಿರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಸುಮ್ಮ ಸುಮ್ಮನೆ ಹೂವು ಕೊಡಲ್ಲ. ಆಯಮ್ಮನ್ಗೆ ಹರಕೆ ಕಟ್ಟಬೇಕು, ಹನ್ನೊಂದು ರೂಪಾಯಿ ಬಟ್ಟೆಲ್ಲ ಹಾಕಿ ಬೇಡಬೇಕು, ಕೇಳಬೇಕು, ನೀನು ಕಷ್ಟ ಹೊಡಿತೀನಿ ಅಂತಂದರೆ ಅವಾಗ ಆಯಮ್ಮ ಒಬ್ ಇಷ್ಟು ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ಬಾಂಬೆಯವ್ರಿಗೊಬ್ರಿಗೇನೆ ಹತ್ತು ನಿಮಿಷಕ್ಕೆ ಹೂವು ಬಂದಿದ್ದು.
ಹ್ಞೂ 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 ಓಕೆ. ಹ್ಞೂ
ಬೇರೆಯವ್ರಿಗೆಲ್ಲ ನನಗೆ ಆಶ್ಚರ್ಯ, ಹತ್ತು ನಿಮಿಷಕ್ಕೆ ಹೂವು ಬಂದಿದ್ದು.
ಹ್ಞೂ
ಬೇರೆಯವ್ರಿಗೆಲ್ಲ ಎರಡು ಅವರು, ಮೂರು ಅವರು, ನಾಲ್ಕು ಅವರ್ ಆಗಿದೆ.
ಸೊ ಅಲ್ಲಿ ಕುತ್ಕೊಬೇಕು ಹೂವು ಕೇಳ್ಕೊಂಡ
ಕುರ್ ಅವ್ರು ಕುಂಡ್ರಸ್ಬಿಡ್ತೀವಿ, ಅವ್ರ ಕೈಯಲ್ಲೇ ಎಲ್ಲ ಪೂಜೆ ಮಾಡಿಸ್ತೀವಿ. ಅವ್ರು ಮಾಡಾದ್ಮೇಲೆ ನಾವು ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ
ನಿಮ್ಮ ಹಣೆ ಬರ ಹೆಂಗೈತೋ ಚೆಕ್ ಮಾಡೋಣ, ಹೂವು ಕೇಳ್ಕೊಂಡು ಕುತ್ಕೊಳ್ಳಿ, ಮಂಗಳಾರತಿ ಎಲ್ಲ ಮಾಡಿಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಬಂದು ಆಚೆ ಕೂತಿರ್ತೀವಿ.
ಹ್ಞೂ
ಅವಾಗ ಅವ್ರಿಗೆ ಹೂವು ಬರೋ ಗಂಟ ನಮ್ಮನ್ನು ಕರಿಯಂಗಿಲ್ಲ ಅವ್ರು. ಹೂವು ಬಂದ್ಮೇಲೆ ಕರೀರಿ ಅಂತೀನಿ.
ಹ್ಞೂ
ಟೈಮ್ ಆಯಿತಾ, one hour half an hour ಆಯಿತು, ಒಂದ್ಸರಿ ಹೋಗಿ ನೋಡ್ಕೊಂಬತ್ತಾ ಬಂತಾ ಬಂತಾ ಅಂತ ಕೇಳ್ಕೊಬತ್ತೀನಿ, ಬರಲ್ಲ.
ಹ್ಞೂ ಹ್ಞೂ
ಆಮೇಲೆ ಯಾಕೆ ಹಿಂಗಾಗ್ತೈತಿ ಏನು ಅಂತೇಳಿ ನಾವು ಯಾವುದೋ ಒಂದು ರೀತಿಯಲ್ಲಿ ಚೆಕ್ ಮಾಡ್ಕೊತೀವಿ.
ಹ್ಞೂ ಹ್ಞೂ
ನೋಡಿದಾಗ ಒಬ್ಬೊಬ್ರಿಗೆ ಭಾಳ ಕೆಟ್ಟದಾಗಿದ್ರೆ ಹೂವು ಬರಲ್ಲ.
ಹ್ಞೂ ಹ್ಞೂ
ತಡೆ ಹೊಡಿತೀವಲ್ಲ, ಮೊದಲನೇ ತಡೆ ಹೊಡೆದು ಬಿಟ್ಟಾದ್ಮೇಲೆ ಎರಡನೇ ತಡೆ ಹೊಡಿಯೋ ಅಷ್ಟರಲ್ಲಿ ಹೂವು ಬಂದಿರುತ್ತೆ.
ಓಕೆ ಓಕೆ
ಹ್ಞೂ ಅದನ್ನು ಚೆಕ್ ಮಾಡಿದ್ದೀನಿ. ಒಬ್ಬೊಬ್ರಿಗೆ ಪೂರ್ತಿ ತಡೆ ಎಲ್ಲ ಹೊಡೆದು ಅವ್ರ ಮೈ ಮೇಲೆ ಅರ್ಶಿಣದ ನೀರು ಬೀಳೋ ಗಂಟ ಹೂವು ಬರಲ್ಲ.
ಹ್ಞೂ ಸೊ ಇವ್ರು ಶುದ್ಧಿ ಆಗ್ಬೇಕು ಫಸ್ಟು.
ಅವ್ರ ಮೈ ಮೇಲೆ ಅರ್ಶಿನ ಹಾಂ ಅರ್ಶಿಣದ ನೀರು ಬಿದ್ದಾದ್ಮೇಲೆ ಹೂವು ಬಂದಿರುತ್ತೆ.
ಹ್ಞೂ ಓಕೆ ಓಕೆ ಸೊ ಇವೆಲ್ಲನೂ ಒಂದಷ್ಟು ನೆಗೆಟಿವ್ ಯಾರಿಗಾದರೂ ಹೆಚ್ಚಾಗಿದ್ದಾಗ ಅಲ್ಲಿ ಅವುಗಳನ್ನ ನೀವು ನಿಮ್ಮ ಒಂದು ಪರಿಹಾರ ಮಾರ್ಗಗಳಲ್ಲಿ ಅವುಗಳನ್ನ ಶುದ್ಧಿ ಮಾಡಿದ್ಮೇಲೆ ಆ ದೇಹ ಸ್ವಲ್ಪ ಶುದ್ಧಿ ಆದಮೇಲೆ ಅವರು ಅಂದರೆ ಹೂವು ಕೇಳಿದಾಗ ಅವ್ರು ಜಲ್ದಿ ಹೂವು ಕೊಡ್ತಾರೆ.
ಈ ಥರ ಎಲ್ಲ ವಿಚಾರಗಳಿರುತ್ತೆ ಸರ್. ಹೌದೌದು.
ಸೊ ಈ ಥರ.
ಹ್ಞೂ ಅವನು ಕೇಳಿದ್ರು ಬಾಂಬೆ ಅವರು,
ಸೊ ಹ್ಞೂ
ತಂದೆ ಇಲ್ಲ ತಾಯಿ ಇಲ್ಲ, ನಂಗೆ ಯಾರೂ ಇಲ್ಲ, ನಿನ್ನ ನಂಬಿ ಬಂದಿದ್ದೀನಿ, ಈಗಾಗಲೇ ಮೂರು ತಿಂಗಳಿಂದ ಪ್ರಯತ್ನ ಮಾಡ್ತಿದ್ದೀನಿ, ನಮ್ಗೆ ತಡೆ ಹೊಡ್ಸ್ಕೊಳಕ್ಕೆ ಬರೋಕ್ಕಾಗಿಲ್ಲ, ಇವಾಗ ಬಂದಿದ್ದೀನಿ, ನಾನು ಇದೇ ನನ್ನ ತಾಯಿ ಸ್ಥಳ, ನನ್ನ ಮೂಲ ಸ್ಥಳ ಅಂತ ತಿಳ್ಕೊಂಡಿದ್ದೀನಿ, ನನ್ನ ಕಾಪಾಡ್ತೀನಿ ಅಂದರೆ ನಂಗೆ ಹೂವು ಕೊಡಮ್ಮ ಅಂತ ಕೇಳ್ದ.
ಹ್ಞೂ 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 ಹ್ಞೂ
ಆಯಿತು ಅಂದ್ಬಿಟ್ಟು ಕೇಳ್ಕೊ ಅಂತ ಹೇಳ್ಬಿಟ್ಟು ನಾನು, ಯಾಕಂದರೆ ಆಯಮ್ಮನ ಹಣೆ ಬರ ನಮಗೆ ಗೊತ್ತು, ನಾವು ಅನ್ಭೋಗ್ಸಿದೀವಿ, ಮೂರು ಅವರ್ ನಾಲ್ಕು ಅವರ್ ಎಲ್ಲ ಅನ್ಭೋಗ್ಸಿದ್ದೀವಿ.
ಹ್ಞೂ
ಅವ್ನು ಏನು ಕೋರಿಕೆ ಮಾಡೋದ್ನೋ ಅವ್ನು ಏನು ಕೇಳೋದ್ನೋ ನಂಗೆ ಗೊತ್ತಿಲ್ಲ.
ಹ್ಞೂ
ಅವ್ನು ತಡೆ ಹೊಡೆದು ಯಂತ್ರ ಹಾಕಿ ಅವನ್ನ ಕಳ್ಸೋ ತನಕನೂ ಹೂವು ಬಂದಿದ್ದೆ ಅವನಿಗೆ.
ಹ್ಞೂ
ಎಲ್ಲ ಬಲ್ಗಡೆ ತಲೆ ಮೇಲಿಂದ ಫುಲ್ಲು ಬಲ್ಗಡೆನೂ ಹೂವು ಬಂದಿದ್ದೆ ಅವನಿಗೆ.
ಎಲ್ಲ ಹೂವು ಕೊಟ್ಟಿದ್ದೆ.
ಹ್ಞೂ ಬರ್ತಾನೆ ಇತ್ತು, ಐದೈದು ನಿಮಿಷಕ್ಕೂ ಹೂವು ಬರ್ತಾನೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ಬಿದ್ದಿದ್ದು ಹೂವು ಎಲ್ಲ ಎತ್ಕೊಂಡು ಹೋದ ಆ ಮನುಷ್ಯ.
ಹೌದಾ?
ಹ್ಞೂ
ಓಕೆ. ಸೊ ಇದು ಅಲ್ಲಿ ಆ ಜಾಗದಲ್ಲಿ ಕಾಣಿಸೋ ಒಂದಷ್ಟು ರೆಸ್ಪಾನ್ಸ್, ದೈವ ಬಂದು ಆ ಮನುಷ್ಯರ ಜೊತೆ ಯಾವ ಥರ ಒಂದು ಕಮ್ಯುನಿಕೇಷನ್ ಐತೆ ಅದು ಅವ್ರ ಮುಖಾಂತರ ಅಲ್ಲಿ ಸೂ ಸೂಚನೆ ತೋರಿಸ್ತಾ ಹೋಗುತ್ತೆ.
ಹ್ಞೂ ಹೌದು ಹೌದು, ಎಷ್ಟೋ ಜನಕ್ಕೆ ಮಾಡಿಕೊಟ್ಟಿದ್ದೀವಿ, ಎಲ್ಲ ಒಳ್ಳೆ ರಿಸಲ್ಟ್ಗಳು ಬಂದಿದೆ, ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ.
ಸೂಪರ್. ಹ್ಞೂ ಹ್ಞೂ ಹ್ಞೂ
ಮತ್ತು ದೇವರು ಮೊನ್ನೆ ಒಂದು ದೇವಸ್ಥಾನದವ್ರಿಗೆ ಮಾಡಿಕೊಟ್ಟೆ, ದೇವ್ರ ಕಣ್ಣು ಮುಚ್ಚಿತ್ತು, ದೇವ್ರ ಕ ಆಮೇಲೆ ಅವ್ರು ಹೋಗ್ಬಿಟ್ಟು ತಡೆ ಎಲ್ಲ ಮಾಡಿಕೊಟ್ಟಿದ್ವಿ ದೇವಸ್ಥಾನಗಳಿಗೆಲ್ಲ, ನೀವೇ ಹೊಡ್ಕೊಳ್ಳಿ ನಮ್ಗೆ ಬರೋಕ್ಕಾಗಲ್ಲ ಅಂತೇಳಿ ಎತ್ಕೊಂಡೋಗಿ ಹೊಡ್ಕೊಂಡವ್ರೆ.
ಹ್ಞೂ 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 ಹ್ಞೂ
ಆಮೇಲೆ ತಡೆ ಎಲ್ಲ ಹೊಡೆದಾದ್ಮೇಲೆ ಕಣ್ ತಲೆ ಎತ್ತಿ ಮೇಲೆ ನೋಡೋರೆ ದೇವ್ರ ಕಣ್ಣು ತೆಗ್ದಿದೆ.
ಆಮೇಲೆ ವಿಡಿಯೋ ಕಾಲ್ ಮಾಡಿದ್ರು ನನ್ಗೆ, ಅವ್ರು ಹೇಳೋದ್ ಬೇಡ ನಾನೇ ನೋಡ್ಕೊಂಡ್ಲಿ ಅಂತೇಳಿ, ದೇವ್ರನ್ನ ನೋಡು ದೇವ್ರನ್ನ ನೋಡು ಅಂತ. ನಾನು ಸಾಕಾಗಿ ಅವತ್ತಿಬ್ರು ಇತ್ತಲ್ಲ, ಸಾಕಾಗಿ ಬಂದು ಮಲಗಿದ್ದೆ. ಆಮೇಲೆ ಹಿರಿಯನಪ್ಪ ದೇವಸ್ಥಾನ ದೇವ್ರ ನೋಡು ದೇವ್ರ ನೋಡು ದೇವ್ರ ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ ನನಗೆ ಅನ್ಕೊಂಡು ಹಾಗೆ ಅನ್ಕೊಂಡ್ಬಿಟ್ಟು ವಿಡಿಯೋ ಕಾಲ್ ಎತ್ತಿ ಅಂದ್ರು. ಎತ್ತದೆ ನೋಡಿದ್ರೆ ನನ್ಗೆ ಆಶ್ಚರ್ಯ ಆಗುತ್ತೆ, ದೇವ್ರೇ ಕಣ್ ತೆಗೆದ್ಬಿಟ್ಟಿದ್ದಾನಲ್ಲ, ಓಪನ್ ಮಾಡಿರೋ ಥರ, ಕಣ್ಣು ಮುಚ್ಚಿರೋ ಥರ ಇತ್ತು, ಈಗ ಓಪನ್ ಮಾಡಿರೋ ಥರ ಕಣ್ಣಾಗಿದೆ.
ಓಪನ್ ಮಾಡಿರೋ ಥರ, ಆ ಥರ ಒಂದು ಶಿಲೆ ಒಳಗಡೆ ಅದು ರೂಪ ಕಂಡಿದೆ.
ಹೌದು, ಫೋಟೋ ಇದೆ ನನ್ನ ಹತ್ರ.
ಇದೆಯಾ? ಅದು ನಮಗೆ ಕಳ್ಸಿಕೊಡಿ.
ಹ್ಮ್.
ಸೊ ಆ ಥರದ್ದು ಒಂದು ವಿಡಿಯೋ ತೋರ್ಸೋಣ.
ಹ್ಮ್.
ಸೊ ಇದೇ ಥರ ದೇವಸ್ಥಾನಗಳದೇ ವಿಚಾರಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಮತ್ತೆ ಅವ್ರು ಇನ್ನೊಬ್ರಿಗೆ ಇಲ್ಲಿ ಫುಲ್ಲು ಪೇಯ್ನ್ ಇತ್ತು, ಎಲ್ಲ ಹೆಸರು ಅದು ಇದೆಲ್ಲ ಮಾಡಿಸಿದ್ರು, ಅದೇನೋ ನರದ ಮೇಲೆ ನರ ಕೂತಿದೆ ಈ ಥರ ಅಂತೇಳಿ. ಆಮೇಲೆ ಇಲ್ಲಿ ಬಂದು ಕೇಳ್ತಾ ಇದ್ರು. ಆಮೇಲೆ ಸ್ವಾಮಿ ಇತ್ಕೊಂಡ್ಬಿಟ್ಟು ತಡೆ ಓಡಿಸೋ ಗಂಟ ಯಾವ ಹಾಸ್ಪಿಟ್ಲಿಗೆ ತೋರಿಸ್ಬೇಡ ಅಂತೇಳಿ. ಆಮೇಲೆ ನಾ ಎಲ್ಲ ತಡೆ ಎಲ್ಲ ಅವ್ರಿಗೂ ಅಷ್ಟೇ ಒಂದು ಎರಡು ಮೂರು ತಿಂಗಳು ಸತಾಯಿಸ್ಬಿಟ್ಟೆ ತಡೆ ಹೊಡೆದಿದ್ದು. ಅಂದ್ರೆ ನನಗೆ ಮನ್ಸು ಬರಲ್ಲ ಒಬ್ಬೊಬ್ರಿಗೆ ತಡೆ ಹೊಡಿಯೋಕೆ. ಇವಾಗ ದುಡ್ಡು ಕೊಟ್ಬಿಡ್ತಾರೆ ತಗೊಬಂದು, ನನ್ಗೆ ಅದೇನೋ ಏ ಯಾರು ಮಾಡ್ತಾರೋ ಅಂತೇಳಿ. ಆಮೇಲೆ ನನಗೆ ಮನ್ಸು ಬಂದಾಗ ನಾನೇ ಟಕ್ಕಂತೇಳಿ ಫೋನ್ ಮಾಡ್ತೀನಿ, ನಾಳೆ ತಡೆ ಹೊಡಿತಾ ಇದ್ದೀನಿ, ಇವತ್ತಿಂದಾನೇ ನೀವು ಶುದ್ಧವಾಗಿರಿ ಅಂದ್ಬಿಟ್ಟು. ಅವಾಗ ತಕ್ಷಣ ಕರೆದ್ಬಿಟ್ಟು ತಡೆ ಹೊಡೆದು ಕಳಿಸ್ತೀನಿ ಅವ್ರಿಗೆ. ರೆಡಿ ಮಾಡಿ ನೈಟ್ ಅಂಡ್ ಡೇ ಕುತ್ಕೊಂಡು ರೆಡಿ ಮಾಡ್ತೀನಿ.
Okay
night and day ಕುತ್ಕೊಂಡು ರೆಡಿ ಮಾಡಿ ಅವಾಗ ಮಾಡಿ ಕಳಿಸ್ತೀನಿ ಅವ್ರಿಗೆ.
ಸೊ ಈ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ದೇವಸ್ಥಾನಗಳು ಇಲ್ಲಿ ಬಂದಿರೋ ಅನುಭವಗಳು ಮತ್ತೆ ಅಲ್ಲೂ ಕ್ಲಿಯರ್
ಶನಿದೇವ್ರ ದೇವಸ್ಥಾನಕ್ಕೂ ರೆಡಿ ಮಾಡಿದೀವಿ ಸರ್. ಮತ್ತೆ
ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಸರಿ ಸರ್.
ಸೊ ವೀಕ್ಷಕರೇ, ಯಾಕಂದ್ರೆ ಈಗ ಇಲ್ಲಿ ಈ ದೇವಸ್ಥಾನದಲ್ಲಿ jade muneshwara swamy ಅವ್ರ ಜೊತೆಯಲ್ಲಿ ಇನ್ನೂ ಅಕ್ಕ ತಂಗಿರಿದ್ದಾರೆ. ಸೊ ಅವರು ಕೆಲಸಗಳು ಮಾಡಿಕೊಡ್ತಾ ಇರೋದು. ಕೆಲವೊಂದು ದೇವಸ್ಥಾನಗಳವರು ಇಲ್ಲಿ ಬಂದು ಆ ಸಮಸ್ಯೆಗಳಿಂದ ಬಗೆಹರಿಸ್ಕೊಂಡಿದ್ದಾರೆ. ಸೊ ಅವ್ರ ಬಗ್ಗೆ ಆ ಥರದ್ದೊಂದಷ್ಟು ಅನುಭವಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.